ಇಂದಿನಿಂದ BBMP ಶಾಲೆಗಳಿಗೆ ಟೀಚರ್ಗಳಿಲ್ಲ. ಬಹಳ ಆಘಾತಕಾರಿ ಸುದ್ದಿ ಇದು. ಶಿಕ್ಷಣ ಕೊಡದೆ ಮಕ್ಕಳ ಭವಿಷ್ಯದ ಜೊತೆ ಪಾಲಿಕೆ ಚೆಲ್ಲಾಟ ಆಡ್ತಾ ಇದೆ. ನೋಡಿ, ಪರೀಕ್ಷೆಗೆ 1 ತಿಂಗಳು ಬಾಕಿ ಇದೆ. ಜನವರಿ ಅದು, ಮಾರ್ಚಲ್ಲಿ ಎಕ್ಸಾಮ್ ಮಾಡಲೇಬೇಕು. ಶಿಕ್ಷಕರನ್ನು ಗುತ್ತಿಗೆಯಿಂದ ತೆಗೆದುಕೊಂಡಿಲ್ಲ, ಅವರನ್ನು ಬಿಡುಗಡೆಗೊಳಿಸಲಾಗಿದೆ. 764 ಶಿಕ್ಷಕರಿಂದ ಕೆಲಸದಿಂದ ಗುತ್ತಿಗೆಯಿಂದ BBMP ಕೈಬಿಟ್ಟಿದೆ. ಹಾಗಾದರೆ ಪರ್ಯಾಯ ವ್ಯವಸ್ಥೆ BBMP ಮಾಡ್ಕೊಂಡಿದ್ಯಾ? ಮಕ್ಕಳ ಶಿಕ್ಷಣದ ಜೊತೆ, ಅದರಲ್ಲೂ ಸರ್ಕಾರಿ ಶಾಲೆಗಳು ಅಂದಾಗ, BBMP ವ್ಯಾಪ್ತಿಯಲ್ಲಿ ಬರುವಂಥ ಶಾಲೆಗಳು ಅಂದಾಗ ಯಾಕೆ ಈ ಮಟ್ಟಿಗಿನ ನಿರ್ಲಕ್ಷ್ಯ? ನಿಜಕ್ಕೂ ಅರ್ಥ ಆಗೋದಿಲ್ಲ. ಹೊರಗುತ್ತಿಗೆಯಲ್ಲಿ ನಿರ್ವಹಿಸ್ತಾ ಇದ್ದಂತಹ ಕೆಲಸವನ್ನು ನಿರ್ವಹಿಸ್ತಾ ಇದ್ದಂತಹ ಶಿಕ್ಷಕರನ್ನು ವಜಾ ಮಾಡಲಾಗಿದೆ, ಅಂದರೆ ಕೈ ಬಿಡಲಾಗಿದೆ. ನೋಡಿ, BBMPಯಿಂದ ಪಾಲಿಕೆಯ ವ್ಯಾಪ್ತಿಯಲ್ಲಿ ಶಿಕ್ಷಣವನ್ನು ಪಡಿತಾ ಇರುವಂಥ ಆ ವಿದ್ಯಾರ್ಥಿಗಳ ಶಿಕ್ಷಣದ ಪಾಡೇನು ಅನ್ನೋದು ಸದ್ಯದ ಪ್ರಶ್ನೆ. ಪಾಲಿಕೆ ಶಾಲಾ ಕಾಲೇಜುಗಳಲ್ಲಿ ಸುಮಾರು 25,000 ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡ್ತಿದ್ದಾರೆ. 1ನೇ ತರಗತಿಯಿಂದ 2ನೇ PUCವರೆಗೂ ಕೂಡ ಅಂದಾಜು 25,000 ವಿದ್ಯಾರ್ಥಿಗಳಿದ್ದಾರೆ. ಅವರ ಶಿಕ್ಷಣದ ಭವಿಷ್ಯ ಏನು? ಅದಕ್ಕೇನಾದರೂ ಪರ್ಯಾಯ ವ್ಯವಸ್ಥೆ ಮಾಡಿದೆಯಾ? ಸದ್ಯಕ್ಕಂತ ಯಾವುದೇ ರೀತಿಯ ವ್ಯವಸ್ಥೆ ಮಾಡಿಕೊಂಡಂತಹ ಲಕ್ಷಣಗಳು ಕಂಡು ಬರ್ತಾ ಇಲ್ಲ. ಇಂದಿನಿಂದ BBMP ಶಾಲಾ ಕಾಲೇಜುಗಳಲ್ಲಿ ಟೀಚರ್ಗಳಿಲ್ಲ ಅನ್ನುವಂತಹ ಸುದ್ದಿ ನಿಜಕ್ಕೂ ಕೂಡ ಆಘಾತಕಾರಿ. ಹೊರಗುತ್ತಿಗೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇರೋ ಶಿಕ್ಷಕರನ್ನು ಕೆಲಸದಿಂದ ವಜಾ ಮಾಡಲಾಗಿದೆ. ಪರೀಕ್ಷೆಯ ಸಮಯದಲ್ಲಿ ಶಿಕ್ಷಕರನ್ನು ಕೈಬಿಟ್ಟಿದ್ದು ನಿಜಕ್ಕೂ ಕೂಡ ಆತಂಕಕಾರಿ. ವಜಾ ಮಾಡಿದ ಶಿಕ್ಷಕರು ಇವತ್ತು ಪ್ರತಿಭಟಿಸ್ತಾ ಇದ್ದಾರೆ. ನಗರದ ಫ್ರೀಡಂ ಪಾರ್ಕ್ನಲ್ಲಿ ಅನಿರ್ದಿಷ್ಟಾವಧಿ ಹೋರಾಟಕ್ಕೆ ಮುಂದಾಗಿದ್ದಾರೆ. ಇಂದಿನಿಂದ BBMP ಶಾಲಾ ಕಾಲೇಜುಗಳಲ್ಲಿ ಪಾಠ ಪ್ರವಚನ ಅನ್ನೋದಿರೋದಿಲ್ಲ. ಪಾಲಿಕೆ ಅಧಿಕಾರಿಗಳು ಹೊರ ಗುತ್ತಿಗೆ ಶಿಕ್ಷಕರ ಕಿತ್ತಾಟಕ್ಕೆ BBMP ವ್ಯಾಪ್ತಿಯಲ್ಲಿ ಓದ್ತಾ ಇರುವಂತಹ ಆ ವಿದ್ಯಾರ್ಥಿಗಳ ಭವಿಷ್ಯ, ಬದುಕು, ಶಿಕ್ಷಣ ಬೀದಿಗೆ ಬಿದ್ದಿದೆ. ಗುತ್ತಿಗೆ ಶಿಕ್ಷಕರನ್ನು ಕೈಬಿಟ್ಟ ಸರ್ಕಾರದ ವಿರುದ್ಧ ಫ್ರೀಡಂ ಪಾರ್ಕ್ನಲ್ಲಿ ಆ ಶಿಕ್ಷಕರು ಪ್ರತಿಭಟಿಸ್ತಾ ಇದ್ದಾರೆ. ಮಾರ್ಚ್ ತಿಂಗಳಲ್ಲಿ SSLC ಪರೀಕ್ಷೆ ಇದೆ. ಮಾರ್ಚ್ ತಿಂಗಳಲ್ಲಿ ಎಲ್ಲ ಎಕ್ಸಾಮ್ಗಳು ಒಂದೇ ಸಲ ಒಂದೊಂದು ಎರಡೆರಡು ದಿವಸ ಗ್ಯಾಪಲ್ಲಿ ನಡೀತಾ ಇರುತ್ತೆ. ಈಗ 1ನೇ ತರಗತಿಯಿಂದ 2ನೇ PUCವರೆಗೂ ಕೂಡ ವಿದ್ಯಾರ್ಥಿಗಳು BBMP ವ್ಯಾಪ್ತಿಯಲ್ಲಿ 25,000 ಸ್ಟೂಡೆಂಟ್ಸ್ ಇದ್ದಾರೆ ಅಂದರೆ, ಕಲಿಸ್ಬೇಕಾದ ಟೀಚರ್ ಬೀದಿಲಿ ಪ್ರತಿಭಟನೆ ಮಾಡ್ತಿದ್ದಾರೆ ಅಂದರೆ ಏನು ವ್ಯವಸ್ಥೆ, ಏನು ಪರ್ಯಾಯ ವ್ಯವಸ್ಥೆ?
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.